ಸರ್ ಒಳ್ಳೆ ವರ್ಡ್ ಹೇಳಿದ್ರಿ, ಏನು ಸರ್ ಅದು? ಋತು ಹಾಂ ಹಾಂ
ಋತು ಆಧಾರಿತ ಒಂದು ಬೇಸಾಯ ಅಂದ್ರೆ ಪ್ರತಿಯೊಂದು ಋತುಮಾನದೊಳಗೆ ಒಂದೊಂದು ಕ್ರಾಪ್ ಬರ್ಬೇಕು ಸರ್.
ಹಾಂ ಹಾಂ
ಋತು 6 ಋತುಗಳವ, ಹೌದಲ್ರಿ?
ಹಾಂ ಹೌದು.
ಋತುಗಳ 6 ಅದಾವ್ರಿ. ಆ 6 ಋತು ಒಳಗೆ ಒಂದೊಂದು ನಮಗೆ ವ್ಯವಸಾಯದೊಳಗೆ ಬಂತಂದ್ರೆ ನಮಗೆ ಹೆಂಗದ, ಪ್ರತಿ ತಿಂಗಳು ಹೆಂಗೆ ನಾವು ಜಾಬ್ದೊಳಗೆ ದುಡ್ಡು ಸಿಗ್ತದ, ಹಂಗೆ ಒಂದೊಂದು ಋತುಮಾನದೊಳಗೆ ಒಂದೊಂದು ನಮಗೆ ದುಡ್ಡು ಬರ್ತಾ ಹೋಗ್ತದೆ.
ಹಾಂ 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 ಹೌದು, ಕೈ ಹಿಡಿತಾ ಹೋಗುತ್ತೆ. ಹಾಂ ಹಾಂ ಹಾಂ.
ಹಾಂ, ಆ ಥರ
ಸೊ ಅವು ಕೃಷಿಕನ ಲೈಫು ಹಸನಾಗಿರುತ್ತೆ.
ಹಾಸನಾಗಿರುತ್ತೆ.
ಓಕೆ.
ಹಾಗಾಗಿ ಏನದ, 2 ತಿಂಗಳಿಗೆ ಬರ್ತಕ್ಕಂಥದ್ದು, 3 ತಿಂಗಳಿಗೆ ಬರ್ತಕ್ಕಂಥದ್ದು, 4 ತಿಂಗಳಿಗೆ ಬರ್ತಕ್ಕಂಥದ್ದು, ಅದ್ರೊಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಬೆಳೆಗಳು ಪ್ರತಿಯೊಂದು ಆ ಋತುಮಾನಗಳದಾಗ ಎಲ್ಲ ಋತುಮಾನದಾಗ ಒಂದೊಂದು ಹಣ್ಣು ಸಿಗಬೇಕು.
ಹಾಂ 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 ಹಾಂ. ಓಕೆ. ಹ್ಞೂ ಹ್ಞೂ. ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನಿವತ್ತು ನಮ್ಮ ಬರದ ನಾಡು ಅಂತ ಕರೀತಾರೆ, ಅದಕ್ಕೆ ಪರ್ಯಾಯವಾಗಿ ನಾನು ಇದಕ್ಕೆ ತೊಗರಿಯ ನಾಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇಲ್ಲಿ ತೊಗರಿ ಜಾಸ್ತಿ ಬೆಳೀತಾರೆ, ತೊಗರಿ ಮಿಲ್ಗಳು ಜಾಸ್ತಿ ಇದೆ. ಸೊ ಅಂಥ ಒಂದು ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಚಿತ್ತಾಪುರ ಅನ್ನೋ ಒಂದು ತಾಲೂಕಿನಲ್ಲಿ ತೆಂಗಳಿ ಅಂತ ಒಂದು ಗ್ರಾಮ ಇದೆ. ಇಲ್ಲಿ ವಿಶ್ವನಾಥ್ ಶಿವಶರಣಪ್ಪ ಬಾಳದೆ ಅನ್ನೋರು ತೊಗರಿಯ ಜೊತೆಗೆ ಮಲ್ಟಿಪಲ್ ಕ್ರಾಪನ್ನು ಬೆಳ್ಕೊಂಡಿದ್ದಾರೆ. ಅದು ಕೇಳಿ ಆಶ್ಚರ್ಯ ಅನ್ನಿಸ್ತು. ಮಾವನ್ನ ಬೆಳೆದಿದ್ದಾರೆ, ಸೇಬನ್ನು ಬೆಳೆದಿದ್ದಾರೆ. ಬನ್ನಿ, ನಾನು ಹೇಳೋದಕ್ಕಿಂತ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಸರ್, ಈಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಸರ್?
ನಮ್ಮ ಜಮೀನಿಗೆ ಸರ್, ನಮ್ಮ
ಜಮೀನು ಎಲ್ಲೈತೆ ಸರ್ ನಿಮ್ಮ ಜಮೀನು?
ತೆಂಗಳಿ ಒಳಗೆ ಸರ್. ತೆಂಗಳಿ, ಹಾಂ, ತೆಂಗಳಿ ಒಳಗೆ
ಟೆಂಗ್ಳಿ. ಓಕೆ. ಸೇಡಮಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
22 ಕಿಲೋಮೀಟರ್ ಆಗುತ್ತೆ.
ನಿಮ್ಮ ತಂದೆಯವರು ಕೃಷಿಕರೇನ ಸರ್?
ಹಾಂ, ಕೃಷಿ.
ನಿಮ್ಮ ಕುಟುಂಬನೇ ಕೃಷಿ ಕುಟುಂಬ?
ಹಾಂ ಹಾಂ ಹಾಂ, ಹೌದು, ಕೃಷಿಕರು.
ಓಕೆ.
ನಮ್ಮ ಅಜ್ಜನೂ ಕೃಷಿಕರೇ ರೀ, ತಂದೆಯವರು ಅಲ್ಲ.
ಹಾಂ ಹಾಂ ಹಾಂ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸೊ ನಿಮ್ಮ ಬಗ್ಗೆ ಕೇಳಿ ಭಾಳ ಖುಷಿ ಆಯ್ತು ನನಗೆ.
ಹೌದು ಹೌದು
ಇಂಥ ಬರದ ನಾಡು ಮಧ್ಯೆ ನೀವು ತೊಗರಿನ ಬೆಳ್ಕೊಂಡು ಮಲ್ಟಿಪಲ್ ಕ್ರಾಪ್ಗಳನ್ನ ಬೆಳೆದಿದ್ದೀರಂತೆ.
ಹೌದು,
ಸೊ ಅದಕ್ಕೆ ನಮಗೆ ಭಾಳ ವಿಶೇಷ ಅನಿಸಿದ್ರಿ ನೀವು. ಅದಕ್ಕೆ ನಾವು ನಿಮ್ಮ ಹತ್ರನೇ ಕೇಳಿ ವಿಷಯ ತಿಳ್ಕೊಳ್ಳೋಣ ಅಂತ ಬಂದೀವಿ ಸರ್.
ಓಕೆ.
ಓಕೆ, ತಾವು ಏನೇನು ಬೆಳೆದಿದ್ದೀರಾ, ನಿಮ್ಮ ಪರಿಚಯ ಏನು, ನಿಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ವಿಶ್ವನಾಥ ಶಿವಶರಣಪ್ಪ ಬಾಳದೆ. ನಮ್ಮದು ವಿಲೇಜ್ ತೆಂಗಳಿ, ತಾಲೂಕು ಕಾಳಗಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಮೊದಲೆಲ್ಲ ಚಿತ್ತಾಪುರ ಓಕೆ, ಬಟ್ ಆದರೆ ಇವಾಗ ಹೊಸ ತಾಲೂಕು ಆದ್ಮ್ಯಾಗ ಕಾಳಗಿ ತಾಲೂಕು ಆಗಿದೆ.
ಓ, ಇನ್ಮೇಲೆ ಕಾಳಗಿ ತಾಲೂಕಿಗೆ ಸೇರತ್ತೆ ರೀ.
ಹಾಂ, ಸೇರಿದೆ ಇವಾಗೆಲ್ಲ.
ಹಾಂ ಹಾಂ ಹಾಂ. ಓಕೆ
ಹಾಂ, ಕಾಳಗಿ ತಾಲೂಕೆ, ಗುಲ್ಬರ್ಗ ಜಿಲ್ಲೆ.
ಓಕೆ.
ಹಾಂ, ಇಲ್ಲಿ ನಾನು ಮೊದಲಿಂದು ಒಣ ಬೇಸಾಯ ಒಕ್ಕಲ್ತನ ವ್ಯವಸಾಯ ಇತ್ತು ರೀ ನಮ್ಮದೆಲ್ಲ ಮೊದಲೆಲ್ಲ.
ಹಾಂ ಹಾಂ ಹಾಂ
ಅದ್ರೊಳಗೆ ಡಿಫ್ರೆಂಟಾಗಿ ಇವಾಗ ನಾನು ಹಾರ್ಟಿಕಲ್ಚರ್ಗೆ ಅಡಾಪ್ಟ್ ಆಗಿ 1-2 ಎಕರೆ ಅದ್ರೊಳಗೆ ಆಯ್ಕೆ ಮಾಡಿಕೊಂಡು ವಿಭಿನ್ನವಾಗಿ ಮಾಡ್ತಾ ಇದ್ದೇನೆ ರೀ ಇವಾಗ
ಹಾಂ ಹಾಂ. ಹ್ಞೂ ಹ್ಞೂ. ಇದು ಒಣ ಬೇಸಾಯ ಕೃಷಿಯನ್ನು ಆಧರಿಸಿ ನೀವು ಮಾಡ್ತಾ ಇರೋವಂಥದ್ದು.
ಮಾಡ್ತಾ ಇರೋದು.
ಹಾಂ
ಅದ್ರ ಜೊತೆಗೆ ವಿಭಿನ್ನವಾಗಿ ಹಾರ್ಟಿಕಲ್ಚರ್ಗೆ ಅಡಾಪ್ಟ್ ಆಗಿವ್ರಿ. ಬಟ್ ಆದ್ರೆ ನಮ್ಮ ಹತ್ರ ನೀರಿನ ಸಮಸ್ಯೆ ಇದೆ.
ಹಾಂ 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 ಹಾಂ.
ನೀರು ಇಲ್ಲದೆ ಇದ್ದರೂ ಕೂಡ ಇದು ಒಂದು ಮಾಡೋಣಂತ ಒಂದು ಹಾಬಿ ನನಗೆ, ಒಂದು ಮಾಡ್ಬೇಕನ್ನೋ ಉತ್ಸವದೊಳಗೆ ಮಾಡ್ತಾ ಇದ್ದೀನಿ, ನಡೆದಿದೆ.
ಓಕೆ. ಹಾಂ. ಓ, ಬನ್ನಿ ಸರ್, ಅದನ್ನ ನಾವು ಬರೀ ಮಾತಾಡೋದಕ್ಕೆ ಮಾತಾಡೋಣ ಅಲ್ಲ.
ಆಯ್ತು, ನೋಡೋಣ ಬರ್ರಿ ಸರ್, ಬೇಕು.
ಹಾಂ ಸರ್.
ಓಕೆ ಸರ್, ಆ್ಯಕ್ಚುಲಿ ಇದನ್ನು ಕೃಷಿನ ಆರಂಭ ಮಾಡೋಕ್ಕೂ ಮುಂಚೆ ತಾವು ಏನು ಮಾಡ್ತಾಯಿದ್ರಿ?
ನಾನು ವ್ಯವಸಾಯನೇ ಸರ್, ವ್ಯವಸಾಯನೇ ಮಾಡ್ತಾ ಇದ್ದೀವಿ.
ವ್ಯವಸಾಯನೇ. ಹಾಂ ಹಾಂ ಹಾಂ. ತಾವು ಏನು?
ಮಧ್ಯದಲ್ಲಿ ಲೇವಾದೇವಿ ಅದು ಮಾಡಿದೆ ಒಂದಿಷ್ಟು, ಅದು ಅಷ್ಟು ಸಕ್ಸಸ್ ಆಗಲಿಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ.
ಬಟ್ ಮತ್ತೆ ಮರಳಿ ವ್ಯವಸಾಯನ ಮಾಡೋಣ ಅಂತೇಳಿಂದು ಅದಕ್ಕಾಗಿ ಬಂದೆ.
ಹಾಂ ಹಾಂ ಹಾಂ. ಓಕೆ, ತಾವು ಏನು ಓದಿದ್ದೀರ ಅಂತ ಕೇಳ್ಬೋದಾ ಸರ್?
ನಾನು SSLC ಓದೀನಿ ರೀ, 10ನೇ ತರಗತಿ ಅಷ್ಟೇ.
ಓಕೆ ಓಕೆ. ಹಾಂ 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 ಹಾಂ. ಓ, ಕೃಷಿ ಕುಟುಂಬದಿಂದ ಬಂದಿದ್ದರಿಂದ ಅದ್ರ ಬಗ್ಗೆ ಆಸಕ್ತಿ.
ಅದ್ರ ಬಗ್ಗೆ ಮೊದಲಿಂದು ಆಸಕ್ತಿ.
ಹಾಂ ಹಾಂ.
ನಮ್ಮೆಲ್ಲ ಫಾದರ್ ಆಯಿತು, ನಮ್ಮ ತಾತ ಆಯಿತು, ಎಲ್ಲ ಅದರೊಳಗೆ
ಓಕೆ. ಹಾಂ ಹಾಂ ಹಾಂ.
ಅದ್ರದ್ದು ಬಗ್ಗೆ ನಾಲೆಜ್ ಇತ್ತು.
ಓಕೆ.
ಅದ್ರೊಳಗೆ ಮತ್ತೇನೋ ವಿಶೇಷ ಮಾಡೋಣ ನಾವು ಅಂತ ಈಗ ಹೊಸ ಥರವಾಗಿ ಇದೊಂದು
ಹಾಂ ಹಾಂ ಹಾಂ. ಓಕೆ
ಇದು ಭಾಳ ಹ್ಯಾಬಿಯಾಗಿ ಮಾಡ್ಲತ್ತೀನಿ ರೀ ನಾ ಎಂಜಾಯ್ದೊಳಗೆ ರೀ.
ಓಕೆ. <laughs> ಹಾಂ.
ಆ್ಯಕ್ಚುಲಿ ಹೆಂಗದ ಅಂದ್ರೆ ಇದೊಂದು ಎಂಜಾಯ್ದಾಗ ನಾ ಎಲ್ಲರ ಜೊತೆಗೆ ಓಡಾಡಿಕೊಂಡು ಮಾಡಿ ನಂದು ಇದು ವ್ಯವಸಾಯ ಮಾಡ್ತಾ ಇದ್ದೀನಿ. ಹಾಂ, ನಾನು ಸಿಂಗಲ್ ಪರ್ಸನ್ ಆ್ಯಕ್ಚುಲಿ ರೀ.
ಓಕೆ ಓಕೆ. ಹಾಂ ಹಾಂ. ಹೌದಾ ರೀ? ಹಾಂ ಹಾಂ.
ಹಾಂ, ಬ್ರದರ್ಸ್ ಇಲ್ಲ, ಓನ್ಲಿ ಸಿಸ್ಟರ್ಸ್.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ನಾನು ಒಬ್ಬನೇ.
ಸೊ ಭಾಳ ದೊಡ್ಡ ಚಾಲೆಂಜ್ ಹಂಗಿದ್ರೆ ನಿಮಗೆ ಇದು.
ಚಾಲೆಂಜ್ ಸರ್, ನಾವು ಫ್ಯಾಮ್ಲಿ, ನಮ್ಮ ಮನ್ಯಾಗ ನಾವು ನಮ್ಮ ಕುಟುಂಬ ಅಷ್ಟೇ.
ಹಾಂ ಹಾಂ ಹಾಂ.
ಮತ್ತು ನಮ್ಮಲ್ಲಿ ಕೆಲಸದ ಆಳುಗಳು ಇಲ್ಲ, ಏನಿಲ್ಲ, ಬೇಕಾದ ಮೇಜರ್ ಅಷ್ಟೇ ತಗೋತೀವಿ.
ಓಕೆ. ಹಾಂ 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 ಹಾಂ. ಇದು ಎಷ್ಟು ಎಕರೆ ಇದೆ ಸರ್ ನಿಮ್ಮ ಇದು ಲ್ಯಾಂಡ್?
ಇಲ್ಲಿ ಇರೋದು ಇವಾಗ ಇದು 4 ಎಕರೆ ಅದ ರೀ. ಇದು ಏನು ನಿಮ್ಗೆ ಕಾಣಿಸ್ಲಿತ್ತದ, ಇದು ಇದು ತೊಗರಿ ಆಯಿತು, ಮತ್ತೆ ಈ ಕಡೆ ಎಲ್ಲ ಕಾಣೋದು ಇದು 4 ಎಕರೆ ಅದ ರೀ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಮಧ್ಯದಲ್ಲಿ ಕಾಲುವೆ ಅದ ರೀ.
ಹಾಂ ಹಾಂ ಹಾಂ.
ಮಧ್ಯದಲ್ಲಿ ಕಾಲುವೆ ಆ ಕಡೆ ಮತ್ತೆ 4 ಎಕರೆ ಅದ ರೀ.
Okay okay.
ಆ ಕಡೆ 4-8 ಎಕರೆ ಈ ಜಾಗದೊಳಗೆ 8 ಎಕರೆ, ಮತ್ತು ಬೇರೆ ಕಡೆ ಒಂದು 8 ಎಕರೆ ಅದ ರೀ.
ಓ, ಟೋಟಲಿ ಒಂದು 8 ಎಕರೆ ಇದೆ. ಹ್ಞೂ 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 ಹ್ಞೂ.
ಹಾಂ, ಮತ್ತೆ 16 ಎಕರೆ ಜಮೀನು.
Okay okay.
ಇಲ್ಲಿರೋದು 8 ಎಕರೆ ಒಳಗೆ ಇದು 4 ಎಕರೆ ಇದು ಈ ಸೈಡ್ ರೀ.
ಹಾಂ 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 ಹಾಂ.
ಮತ್ತು ಆ ಕಡೆ
ಓಕೆ, ಇದೊಂದು
ಇದು ನಾವೆಲ್ಲ ಇರೋ ಸಲುವಾಗಿ ಚಾವಿ ಎಲ್ಲ
ಮಾಡ್ಕೊಂಡಿದ್ದಾರೆ. ಓಕೆ, ಬರ್ರಿ ಸರ್.
ಈ ಕಡೆ.
ಸರ್, ಇವಾಗ ಕೃಷಿನಲ್ಲಿ ನಾವು ಒಂದಷ್ಟು ಕೇಳಿರ್ತೀವಿ, ಕಾಡು ಕೃಷಿ, ಆರ್ಗ್ಯಾನಿಕ್ ಕೃಷಿ, ಮತ್ತು ಇನ್ನೂ ಬೇರೆ ಬೇರೆ ಥರ ಇದೆ.
ಹಾಂ, ಹೌದು, ಇದು ಕಾಲುವೆ ಸರ್.
ಕಾಲುವೆ.
ಇದು ಬೆಣ್ಣೆತೊರೆಯಿಂದ ಹರಿಯತಕ್ಕಂಥ ಕಾಲುವೆ.
ಹಾಂ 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 ಹಾಂ.
ಇಲ್ಲಿ ನಮ್ಮ ಹತ್ರ ವಿದ್ಯುತ್ ಇಲ್ಲ ಸರ್, ಕರೆಂಟಿನ ಸೌಕರ್ಯಗಳಿಲ್ಲ.
ಹ್ಞೂ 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 ಹ್ಞೂ. ಓಕೆ.
ಸೋಲಾರ್ ಪ್ಯಾನಲ್ಗಳ ಇನ್ಸ್ಟಾಲ್ ಮಾಡಿಕೊಂಡು ಆ ಸೋಲಾರ್ ಪ್ಯಾನಲ್ನಿಂದ ನೀರು ತಗೋತಿರ್ತೀವಿ.
ಓಹೋ ಹೋ, ವಿದ್ಯುತ್ ಮೇಲೆ ಅವಲಂಬಿಸೇ ಇಲ್ಲ ನೀವು.
ಇಲ್ಲ, ಇದು ಹೆಂಗದ ಅಂದ್ರೆ ಸೂರ್ಯನಿಂದ ಸರ್. ನೀವು ಹೆಂಗೆ ಹೇಳಿದ್ರಿ ನೋಡ್ರಿ, ಹಾಂ, ನಿಮ್ಮದು Suri Sante ಅಂತ ಹೇಳಿ ನಿಮ್ಮ ಚಾನಲ್, ಇದಕ್ಕೆ ಒಂದು ಪ್ರೇರಣೆ ಹೆಂಗಂದ್ರೆ ಸೂರ್ಯನಿಂದ ನೀವು ಸೂರ್ಯನ ಒಂದು ಸಂತೆ ಅಂತ ಹೆಂಗೆ ಹೇಳ್ತೀರಿ.
ಹಾಂ ಹಾಂ. ಓಕೆ. ಹಾಂ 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 ಹಾಂ. <laughs> ಹೌದು.
ಇದು ಇಂಧನ ಹೆಂಗದ ಅಂದ್ರೆ ಯಾವುದೇ ಇಂಧನ ನಾವು ಒಂದು ಸರಿ ಬಳಸ್ತೇವಂದ್ರೆ ಖಾಲಿಯಾಗಿ ಹೋಗ್ತದೆ ಸರ್.
ಹಾಂ ಹಾಂ. ಹೌದು.
ಯಾವುದೇ ಇಂಧನ ಇರ್ಲಿಕ್ರದು ಇಂಧನ ಎನಿ ಟೈಮ್ ಯಾವಾಗ ಯೂಸ್ ಮಾಡ್ದೇವಂದ್ರೆ ಅದು ಖಾಲಿಯಾಗಿ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಈ ಇಂಧನ ಇಲ್ಲ ಮರುಬಳಕೆ ಮಾಡ್ಕೋಬೋದು.
ಹಾಂ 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 ಹಾಂ.
ಇದಕ್ಕೇನು ಡಿಫರೆನ್ಸ್ ಅದ ಅಂದ್ರೆ ಮತ್ತೊಂದು ಸರಿ ಯಾಕೆ ಮತ್ತೆ ಮರುದಿವ್ಸ ಮತ್ತೆ ನೆಕ್ಸ್ಟ್ ಡೇ ಸೂರ್ಯ ಬರ್ತಿರ್ತಾನ, ಮತ್ತೆ ನಮ್ಗೆ ಶಾಖ ಉತ್ಪತ್ತಿ ಆಗ್ತದೆ, ಮತ್ತೆ ನಮ್ಗೆ ಕರೆಂಟ್ ಉತ್ಪತ್ತಿ ಕೊಡ್ತದೆ.
ಓಕೆ. ಚಾರ್ಜ್ ಆಗುತ್ತೆ. ಹ್ಞೂ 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 ಹ್ಞೂ.
ಇದರಿಂದ ನಮಗೆ ಮರಳಿ ಮತ್ತೆ ಇಂಧನ ಪಡಿಬೋದು ನಾವು.
ಓಕೆ. ಈ ಸೋಲಾರ್ ಸಿಸ್ಟಮ್ನ ನೀವು ಯಾವ್ಯಾವುದಕ್ಕೆ ಯೂಸ್ ಮಾಡ್ತಾ ಇದ್ದೀರಾ ಸರ್ ಇವಾಗ?
ಇವಾಗ ನಾವು ನೀರು ತಗೊಲಿಕ್ಕೆ ರೀ, ನಮ್ದು ಇದು ಇರುವಂಥ ರೂಮಿಗೆ ಒಂದು 3 ಬಲ್ಬ್ ಹಾಕೊಂಡಿದ್ದೀವಿ ರೀ.
ಹಾಂ. ಓಕೆ ಓಕೆ ಹಾಂ ಹಾಂ ಹಾಂ.
ನಮ್ಮ ಮೊಬೈಲ್ ಚಾರ್ಜರ್ ನಡೀತೈತೆ ರೀ ಅಷ್ಟು ಈಗ ಸದ್ಯಕ್ಕೆ.
ಓಕೆ.
ಮತ್ತು ಅದಕ್ಕೆ ನಾವು ಇನ್ವರ್ಟರ್ ಕೂಡ್ಸ್ಕೊಂಡೇವು ಅಂದ್ರೆ ಎಲ್ಲನೂ ನಡೀತದ. ಬಟ್ ಆದ್ರೆ ಅದು ಕೂಡ್ಸ್ಕೊಂಡಿಲ್ಲ ನಾವು, ಬರೀ ಲೈಟ್ ಫೆನ್ಸಿಂಗ್ ಅದ ರೀ, ಬೇಲಿ.
ಹ್ಞೂ ಹ್ಞೂ ಹ್ಞೂ. ಫೆನ್ಸಿಂಗಿಗೂ ಹಾಕ್ಕೊಂಡಿದ್ದೀರಾ? ಹಾಂ, ಎಲೆಕ್ಟ್ರಿಕ್ ಸೋಲಾರ್ ಸಿಸ್ಟಮ್ದೆ.
ಹಾಂ, ಎಲೆಕ್ಟ್ರಿಕ್, ಹಾಂ, ಸೋಲಾರ್ ಸಿಸ್ಟಮ್ ಅದ್ರದ್ದೆಲ್ಲ ಬಾಕ್ಸ್ ಇದು ರೀ.
ಹಾಂ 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 ಹಾಂ.
ಇದಕ್ಕೊಂದೆಲ್ಲ ಬ್ಯಾಟ್ರಿ ಇರ್ತದೆ ರೀ.
ಓಕೆ.
ಇದೆಲ್ಲ ಆಫ್ ಆನ್ ಎಲ್ಲ ಸೋಲಾರ್ ಇದು.
ಹ್ಞೂ ಹ್ಞೂ ಹ್ಞೂ. ಓ, ಒಂದು ಸಿಸ್ಟಮ್ನ ತೊಗೊಂಡು ನೀವು ಅದನ್ನ ಮಲ್ಟಿಪಲ್ ಆಗಿ ಬಳಸ್ಕೊಂಡಿದ್ದೀರಾ.
ಇದು ಸಪ್ರೇಟ್ ಸರ್. ಇದು ಒಂದು 20 ವ್ಯಾಟಿನ ಪ್ಯಾನಲ್ ಅದ ರೀ.
ಓಕೆ. ಹಾಂ ಹಾಂ ಹಾಂ.
ಇದ್ರದ್ದು ಇದು ಏನದ ಸೋಲಾರ್ ಫಿನಿಶಿಂಗ್ ಸಲುವಾಗಿ. ಓಕೆ ರೀ.
ಹ್ಞೂ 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 ಹ್ಞೂ
ಇದು ಏನದ 5 ಕಿಲೋ ವ್ಯಾಟ್ ಸೋಲಾರ್ ಅದ ರೀ.
ಹ್ಞೂ ಹ್ಞೂ ಹ್ಞೂ.
ಇದು ಈಗ ನಮ್ಗೆ ನೀರು ಎತ್ತ ಸಲುವಾಗಿ ನೀರಿಗಾಗಿ ಯೂಸ್ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಮತ್ತು
ಇದು ಎಷ್ಟು ಕಿಲೋ ವ್ಯಾಟ್ ಅಂತಂದ್ರಿ ಇದು?
5 kilo watt, 5 kilo watt ಹಾಂ ಪವರ್ ಜನರೇಟ್ ಆಗುತ್ತೆ.
5 kilo watt power generate ಆಗುತ್ತೆ ಇದರಿಂದ. ಓಕೆ. ಇದು ಈ ಪ್ಲೇಟ್ಗಳು ಜಾಸ್ತಿ ಆದಷ್ಟು ಇನ್ನೂ ಪವರ್ ಜಾಸ್ತಿ ಬರುತ್ತಾ?
ಇದಕ್ಕೆ 5 ಜಾಸ್ತಿ ಆಗುತ್ತೆ ಸರ್.
ಹಾಂ ಹಾಂ ಹಾಂ.
ಇದು 240 ಒಂದು ಪ್ಯಾನಲ್ ಅದ ಸರ್, 20 ಪ್ಯಾನಲ್ ಅದಾವ ಇದು.
Okay okay. ಇದು ಟೋಟಲ್ ಇನ್ಸ್ಟಾಲೇಷನ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ ಸರ್ ತಾವು?
ಇನ್ಸ್ಟಾಲೇಷನ್ ಇದು ಆ್ಯಕ್ಚುಲಿ ಇದು ರೀ ನಾ 1.5 ರೀ, ಅಂದ್ರೆ 1.5 ಲಕ್ಷ ರೂಪಾಯಿ.
1.5 ಲಕ್ಷ ಖರ್ಚು ಮಾಡಿದ್ರಿ.
ಅದು ಆ್ಯಕ್ಚುಲಿ ಬೇರೆದವ್ರ ಬಲ್ಲಿ ಪರ್ಚೇಸ್ ಮಾಡಿದ್ದು, ಡೈರೆಕ್ಟಾಗಿ ನಾನು ಸಬ್ಸಿಡಿ ಒಳಗೆ ತೊಗೊಂಡಿಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಅವರು ತೊಗೊಂಡಿದ್ರು, ಅವರು ಒಂದು ಯಾಕೋ ಅವರಿಗೆ ತೆಗಿಲತ್ತಿದ್ರು, ಆ ಒಂದು ಯೂಸ್ ಮಾಡ್ಕೊಳ್ಳೋಣ ನಾವು ಅಂತೇಳಿ ಅವ್ರ ಕಡೆಯಿಂದ ಎಲ್ಲ ಮೋಟರು ಇದು ಎಲ್ಲ ಸೇರಿ 1.5 ಲಕ್ಷ ರೂಪಾಯಿದಲ್ಲಿ ಇಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು
ಓಕೆ ಓಕೆ ಓಕೆ. ಹಾಂ ಹಾಂ. ಓ, ಪರವಾಗಿಲ್ಲ. ಎಷ್ಟು ವರ್ಷ ಆಯ್ತು ಸರ್ ಇದನ್ನ ಹಾಕ್ಸಿ?
ಈಗ ನಾನು ಮಾಡ್ಕೊಂಡು 21 ಒಳಗೆ ಮಾಡಿದ್ದೆ ಅದು.
21. ಆಲ್ಮೋಸ್ಟ್ ನೀವು ಇನ್ವೆಸ್ಟ್ ಮಾಡಿರೋದು ತೆಗೆದೇ ಬಿಟ್ಟಿದ್ದೀರಾ.
ಹಾಂ, ಓಕೆ ಸರ್. ಅದ್ರ ಒಂದು ಸರಿ ನಮ್ಮ ಹೊಲಕ್ಕೆಲ್ಲ ನೀರು ಕೊಟ್ಟರೆ ಸಾಕಾಗ್ತದೆ ಸರ್.
ಓಕೆ. ಹೌದೌದು
ಈಗ ನಾವೇನದ ಡೀಸೆಲ್ ಇಂಜನ್ ಅದು ಆದ್ರೆ ಭಾಳ ಕಷ್ಟ, ಡೈಲಿ ಡೀಸೆಲ್ ಹಾಕಿ ನಡ್ಸಂದ್ರೆ ಆಗಂಗಿಲ್ಲ ರೀ.
ಹೌದೌದು. ಕರೆಕ್ಟ್ ಕರೆಕ್ಟ್.
ವಿದ್ಯುತ್ ದರ ಇಲ್ಲಿ ನಮ್ಮಲ್ಲಿ ಸೌಕರ್ಯ ಇಲ್ಲ ರೀ.
ಹಾಂ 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 ಹಾಂ.
ಮಿನಿಮಮ್ 2 ಕಿಲೋಮೀಟರ್ ದೂರ ಅದ ಎಲ್ಲ ಕಡೆ.
ಓ ಹೋ ಹೋ.
ಅವೆಲ್ಲ ತರಬೇಕಾದ್ರೆ ಕಂಡಂಗೆ ಕಾಸ್ಟ್ಲಿ.
ಹ್ಞೂ. Correct correct.
ಅದಕ್ಕೇನದ ಎಲ್ಲ ಸುತ್ತ ರೈತರು ಅದಕ್ಕೆ ಸಪೋರ್ಟ್ ಮಾಡಿದ್ರೆ ವಿದ್ಯುತ್ ತರ್ಬೋದು.
ಹ್ಞೂ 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 ಹ್ಞೂ.
ಬಟ್ ಆದ್ರೆ ಒಬ್ಬರೇ ಮಾಡ್ಬೇಕಾದ್ರೆ ಕಾಸ್ಟ್ ಹೆಚ್ಚಾಗ್ತದೆ ಸರ್ ಅದು.
ಕಾಸ್ಟ್ ಇದೆ. ಓ.
ಆ ಒಂದು ಉದ್ದೇಶಕ್ಕೆ ನಾವು ಸುಮ್ಮನೆ ನಮ್ಮದೇ ಇದು.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೇನದ ರೀ, ಇದು ಕಂಟಿನ್ಯೂ 25 ಇಯರ್ಸ್ ಸರ್ ಇದು ಮುಂದೂ ನಡಿಬೋದು.
ಹಾಂ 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 ಹಾಂ. 25 ವರ್ಷ ಗ್ಯಾರಂಟಿ ಇದಕ್ಕೆ.
25 ವರ್ಷ ಗ್ಯಾರಂಟಿ ಇದು ರೀ.
ಓ ಹೋ ಹೋ ಹೋ, ಪರವಾಗಿಲ್ಲ.
ಹಾಗಾಗಿ ಇದ್ರದ್ದೇನು ನಮ್ಗೆ ನಡೀತು 25 ವರ್ಷ ತನಕ.
ಸರಿ.
ಮತ್ತೆ ಟೆಕ್ನಾಲಜಿ ಹೊಸದು ಬಂದಿರ್ತದೆ.
ಕರೆಕ್ಟ್ ಕರೆಕ್ಟ್. ಇನ್ನೇನೋ ಟೆಕ್ನಾಲಜಿ ಚೇಂಜ್ ಆಗುತ್ತೆ, ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋದು ಅವಾಗ. ಓಕೆ ಓಕೆ.
ಹಾಂ, ಈ ಕಡೆ ಹೋಗೋಣ.
ಯಾವ ಕಡೆ ಹೋಗೋಣ ಸರ್ ಈಗ? ಓಕೆ. ಅಲ್ಲ ಸರ್, ಒಬ್ಬರೇ ಇದ್ದರು ಎಷ್ಟು ಲವಲವಿಕೆ ಖುಷಿಯಿಂದ ನೀವು ತೊಡಗಿಸ್ಕೊಂಡಿದ್ದೀರಿ.
ನಾ ಹೇಳತ್ತೀನಲ್ಲ ಸರ್, ಇದು ನಾ ಭಾಳ ಖುಷಿಯಿಂದ ಮಾಡ್ಲತ್ತೀನಿ ರೀ.
ಹಾಂ <laughs> ಹಾಂ ಹಾಂ.
ನಾ ಇದು ನಾ ಸಂತೋಷ, ನನಗಿದು ಎಂಜಾಯ್ ರೀ, ಎಂಜಾಯ್ ಮಾಡ್ಕೋತ ಕೆಲಸ ಮಾಡೋದು ಇದು.
ಓಕೆ.
ಇದು ನಾವು ಕೆಲಸ ಮಾಡ್ಬೇಕಂದ್ರೆ ಎಂಜಾಯ್ದೊಳಗೆ ಕೆಲಸ ಮಾಡೋದು ಸರ್.
ಹಾಂ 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 ಹಾಂ.
ಇದು ಎಲ್ಲ ಇದು ಹಲಸು ಸರ್.
ಹಲಸು.
ಹಾಂ, ನಮ್ಮ ಕಡೆ ಬೆಳೀತದಿಲ್ಲ ಅಂತೇಳಿ ತಂದು ಹಾಕಿದ್ದೀನಿ ರೀ, ಆದ್ರೆ ಬೆಳೆದದ್ರಿ.
ಓ ಹೋ ಹೋ ಹೋ. ಎಷ್ಟು ದಿನ ಆಯ್ತು ಸರ್ ಇದು ಹಾಕಿ?
ಇದು 2.5 ವರ್ಷ ಸರ್. ನಮ್ಮಲ್ಲಿ ಇರ್ತಕ್ಕಂಥದ್ದೆಲ್ಲನೂ 2.5 ವರ್ಷದ ಗಿಡಗಳು.
2. ಹ್ಞೂ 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 ಹ್ಞೂ.
ಹಾಂ, 2.5 ವರ್ಷ ಇದು ಹಲಸು.
ಸೊ ಚೆನ್ನಾಗಿ ಬಂದಿದೆ ಸರ್ ಇವಾಗ?
ಹಾಂ, ಇದ್ರ ಬಗ್ಗೆ ತಳಿ ಯಾವ್ದಂತ ನನಗೆ ಮಾಹಿತಿ ಇಲ್ಲ ರೀ.
ಓಕೆ. ಹಾಂ ಹಾಂ.
ಸುಮ್ಮನೆ ಹಿಂಗೆ ತಂದು ಹಾಕಿದ್ದೀನಿ, ನೋಡೋಣ ಅಂತ.
ಓಕೆ ಓಕೆ. ಹಾಂ ಹಾಂ ಹಾಂ.
ಇಲ್ಲೊಂದು ಗಿಡ ಅದ ರೀ, ಅಲ್ಲೊಂದು ಅದ ರೀ, ಅದೊಂದು ಹಲಸು ಅದ ರೀ ಅಲ್ಲಿ ಎದುರು ಕಾಣೋದು.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಇವೆಲ್ಲ ಮ್ಯಾಂಗೋ ಅದಾವೆ ಸರ್.
ಓಕೆ.
ಈ ಮ್ಯಾಂಗೋ ಒಳಗೂ ಒಂದು ಬೇರೆ ಬೇರೆ ಥರ ಇದಾವಲ್ಲ ಸರ್, ಇದು ಯಾವ ಇದಕ್ಕೆ ಬರುತ್ತೆ ಸರ್?
ಬೇರೆ ಬೇರೆ ಇದ್ರೊಳಗೆ ಇದು ನಮ್ಮದು ಕೇಸರ್ ಅದ ರೀ.
ಇದು ಕೇಸರ್ ಮ್ಯಾಂಗೋ.
ಕೇಸರ್ ಒಂದು, ಮತ್ತು ಬೆನಸಿನ ಅದ ರೀ, ಮತ್ತು ದಶರಿ ಅಂತ ಅದ ರೀ.
ಹಾಂ. ಹ್ಞೂ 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 ಹ್ಞೂ
ಇದು ನಾ ಮಲ್ಟಿಫರ್ ಅಂದರೆ ಇದು ಕಮರ್ಷಿಯಲ್ ಆಗಿ ಬೆಳಿಬೇಕಂತ ಹೇಳಿಂದು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಅಲ್ಫಾನ್ಸು ಮತ್ತು ಮಲ್ಗೋವಾ ಅಂತ ಅದ ರೀ ಅದ್ರೊಳಗೆ.
ಹ್ಞೂ ಹ್ಞೂ
ಅದು ಸುಮ್ಮನೆ ನಾಲ್ಕೈದಾರು ನಾಲ್ಕೈದಾರು ಗಿಡಗಳು ಹಾಕೊಂಡಿನಿ ರೀ, ಅವು ಮನೆಗೆ ಯೂಸ್ ಮಾಡ್ಕೊಲಿಕ್ಕೆ.
ಹ್ಞೂ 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 ಹ್ಞೂ
ಅದು ಅಲ್ಫಾನ್ಸೋದೆಲ್ಲ 2 ಇಯರ್ಗೆ ಒಂದು ಸರಿ ಬರ್ತದೆ ಸರ್ ಅದು.
ಹ್ಞೂ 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 ಓಕೆ.
ಇವೆಲ್ಲ ಎವರ್ಗ್ರೀನ್ನ ಪ್ರತಿ ಇಯರ್ ಕೊಡ್ತಾವೆ ರೀ.
ಹ್ಞೂ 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 ಹ್ಞೂ
ಈಗ ನಮ್ಮದು ಇದು 2.5 ವರ್ಷ ಮುಗಿದು 3ನೇ ವರ್ಷ ರನ್ನಿಂಗ್ ಅನ್ಕೋರಿ ಇವಾಗ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಜುಲೈ ಬಂದ್ರೆ 3 ಇಯರ್ ಕಂಪ್ಲೀಟ್ ಆಗ್ತದೆ ರೀ. ಈ ವರ್ಷ ಅಲ್ಲಿ ಅಲ್ಲಿ ಕೆಲವೊಂದು ಗಿಡಗಳಿಗೆಲ್ಲ ಫ್ಲವರ್ ಬಂದದ ರೀ.
ಓಕೆ. ಹಾಂ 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 ಹಾಂ.
ಈ ವರ್ಷ ಏನಾದರೂ ನಾವು ಮನೆಗೆ ಯೂಸ್ ಮಾಡ್ಕೋಬೋದು, ತಿನ್ಬೋದು, ನಾವು ನಮ್ಮ ಫ್ರೆಂಡ್ಸ್ ಬಂಧು ಬಳಗಗಳ ತಿನ್ಬೋದು.
ಹಣ್ಣು ತಿನ್ಬೋದು. <laughs> ಓಕೆ ಓಕೆ.
ನೆಕ್ಸ್ಟ್ ಇಯರ್ ಏನದ ಮಲ್ಟಿಪಲ್ ಕ್ರಾಪ್ ಚಾಲೂ ಆಗ್ಬಿಡುತ್ತೆ.
ಹಾಂ ಹಾಂ. ಓಕೆ ಓಕೆ.
ಇದ್ರೊಳಗೆ ನಾವು ಇದು ಎಲ್ಲ ಬರ್ಲಿಕ್ಕೆ ದೀರ್ಘಾವಧಿ ಬೆಳೆ ಅನ್ನೋದಕ್ಕೆ ಒಳಗೆ ಇಂಟರ್ ಕ್ರಾಪ್ ಆಗಿ ತೊಗರಿ ಹಾಕಿದ್ದೆ ಸರ್.
ಹಾಂ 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 ಹಾಂ.
ತೊಗರಿ ಇವಾಗ ಈಗೆಲ್ಲ ಕಟಾವಾಗಿ ರಾಶಿ ಆಗ್ಯದ ರೀ.
ಓಕೆ ಓಕೆ. ಹಾಂ ಹಾಂ ಹಾಂ.
ಹಾಂ, ಇವೆಲ್ಲ ತೊಗರಿಗಳನ್ನು ಹೊಡೆದಿವಿ.
ಹ್ಞೂ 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 ಹ್ಞೂ. ಈಗ ಬೈ ಚಾನ್ಸ್ ಈ ಮಾವು ಮತ್ತು ಈ ಪೇರು ಇದೆಲ್ಲ ಬೆಳೆದಿರಲ್ಲ ಸರ್, ಸೊ ಇದನ್ನು ಮುಂದೆ ಮೌಲ್ಯವರ್ಧನೆಗೆ ಏನಾದರೂ ಬೆಳೆಸ್ಕೋತೀರಾ?
ಹೌದು, ಅದು ಪ್ಲ್ಯಾನ್ ಮಾಡ್ಬೇಕು ಸರ್, ಪ್ಲ್ಯಾನ್ ಮಾಡ್ಬೇಕು ಸರ್.
ಆ ಥರ ಪ್ಲ್ಯಾನ್ ಇದೆಯಾ ಹಂಗೇನಾದರೂ?
ಅದ್ರ ಬಗ್ಗೆ ಇನ್ನೂ ನಾ ಸ್ಟಡಿ ಮಾಡಿಲ್ಲ ರೀ, ಯಾಕಂದ್ರೆ ನಾವು ಎಲ್ಲ ಕಡೆ ಅದ್ರ ಬಗ್ಗೆ ತಿಳ್ಕೊಬೇಕಲ್ಲ.
ಹಾಂ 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 ಹಾಂ. ಓಕೆ.
ಮ್ಯಾಂಗೋ ಬಗ್ಗೆ ಮೌಲ್ಯವರ್ಧನೆ ಮಾಡ್ಬೇಕನ್ನೋದೊಂದು ಐತೆ.
ಐಡಿಯಾ ಇದೆ. ಓಕೆ.
ಪೇರು ಬಗ್ಗೆಕ್ಕಿಂತಲೂ ಮ್ಯಾಂಗೋದು ಮೌಲ್ಯವರ್ಧನೆ ಮಾಡಬೇಕು ಅನ್ನೋ ಒಂದು ಹಾಬಿ ಮುಂದೆ ಮಾಡಬೇಕು.
ಹಾಂ ಹಾಂ. ಓಕೆ. ಕರೆಕ್ಟ್. ಹಾಂ ಹಾಂ ಹಾಂ. ಓಕೆ.
ಅದ್ರ ಬಗ್ಗೆ ನನಗೆ ಅದು
ಇದ್ರ ಬಗ್ಗೆ ಎಲ್ಲಾದರೂ ತಿಳ್ಕೊತಷ್ಟೇ ಏನಾದರೂ ತಿಳ್ಕೊಳ್ಳೋ ಪ್ರಯತ್ನಗಳು ನಡೆದಿದೆಯಾ?
ಪ್ರಯತ್ನಗಳು ಇನ್ನೂ ಇಲ್ಲ ಸರ್. ಅದು ಈಗ ಕ್ರಾಪ್ ಬರೋದೇ ನೆಕ್ಸ್ಟ್ ಇಯರ್ ಬರೋದು, ಅದು ಒಂದು ವರ್ಷ ಆಗಲಿ.
ಹಾಂ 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 ಹಾಂ.
ಅದು ಯಾಕೆ ಮಿನಿಮಮ್ 5 ಇಯರ್ ಬೇಕು ರೀ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಮಾವು ನಮಗೆ ಕಮರ್ಷಿಯಲ್ ಆಗಿ ಕೊಡ್ಬೇಕಾಯ್ತದು ಅಂದ್ರೆ 5 ವರ್ಷ ಬೇಕು.
ಹ್ಞೂ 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 ಹ್ಞೂ
ಇನ್ನು 2 ವರ್ಷ ಅವಕಾಶ ಅದ ಅದಕ್ಕೆ. ಅಲ್ಲಿವರೆಗೂ ಅದ್ರದ್ದು ಏನದ ನಾವು ತಿಳ್ಕೊಂಡು ಮೌಲ್ಯವರ್ಧನೆ ಬಗ್ಗೆ ಮುಂದಿಂದ ಸ್ಟಡಿ ಮಾಡ್ಬೇಕಂತ ನಂದೊಂದು ವಿಚಾರ.
ಹ್ಞೂ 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 ಹ್ಞೂ. ಈ ನಡ್ಬರ್ಕ ಹೈಟ್ ಹೈಟ್ ಗಿಡ ಹಾಕಿದ್ರಲ್ಲ, ಅದ್ಯಾವ ಸರ್ ಅದು?
ಅದು ನುಗ್ಗೆ ಅದ ಸರ.
ನುಗ್ಗೆ.
ಸುಮ್ಮ ನುಗ್ಗೆ ಏನು ಮಾಡೀನಿ, ಸುಮ್ಮ ಬೀಜ ಸಸಿ ಹಾಕಿನ್ರದು.
ಹ್ಞೂ ಹ್ಞೂ ಹ್ಞೂ
ಅದು ಬೀಜ ಹಾಕಿಬಿಟ್ಟಿನಿ, ಸಸಿ ಊರಿಲ್ರಿ, ಬೀಜ ಹಾಕೀನಿ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ 2.5 ಫೀಟಿಗೆ ಕಟ್ ಮಾಡಿ ಅದು ಫ್ರಾಂಚೈಸ್ ಮಾಡಿಕೊಂಡು ಬೆಳಿಬೋದು ರೀ ಅದಕ್ಕೆ.
ಹ್ಞೂ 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 ಹ್ಞೂ
ಈ ನಮ್ಮಲ್ಲಿ ನೀರಿನ ಸಮಸ್ಯೆ ಇರೋ ಸಲುವಾಗಿ ಈಗ ಕಟ್ ಮಾಡಿದೆವು ಅಂದ್ರೆ ಅದಕ್ಕೆ ನೀರು ಕಡಿಮೆ ಬೀಳ್ತದೆ ರೀ.
ಹ್ಞೂ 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 ಹ್ಞೂ
ಇವಾಗ ಕಟ್ ಮಾಡೋದಿಲ್ಲ, ಇದೊಂದು ವರ್ಷ ಅದು ಏನು ಬೆಳೀತದೆ ಬೆಳಿಲಿಕ್ಕಂತ ಬಿಟ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಜೂನ್ ಟೈಮಿಗೆ ನಾವೇನು ಮಾಡೋದದ, 2.5 ಫೀಟಿಗೆ ಕಟ್ ಮಾಡ್ಕೊಂಡೇವಲ್ಲ ರೀ, ಅದು ಫ್ರಾಂಚೈಸ್ಗಳು ಹೆಚ್ಚಿಗೆ ಆಗ್ತವೆ, ಆದ್ರೆ ಈಲ್ಡ್ ಬರ್ತದೆ ರೀ.
ಹ್ಞೂ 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 ಹ್ಞೂ. ಹಾಂ ಹಾಂ
ಅದು ಆ್ಯಕ್ಚುಲಿ 7ರಿಂದ 8ನೇ ತಿಂಗಳದಾಗೆ ಕ್ರಾಪ್ ಕೊಡ್ತದೆ ಸರ್ ಅದು ನುಗ್ಗಿ ರೀ ಆ್ಯಕ್ಚುಲಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಇವಾಗ ಏನದ ನಾವು 1 ಇಯರ್ ಮ್ಯಾಗ ಕೊಡಲೆಕ್ಕ, ಅದಕ್ಕೇನು ನಾವು ಅದಕ್ಕಾಗೇ ಏನು ಮೀಸಲಾಗಿ ಮಾಡ್ಲತ್ತಿಲ್ಲ, ಅದ್ರ ಜೊತೆಗೆ ಬೆಳೀತಿರ್ತದೆ ಅದು.
ಹಾಂ ಹಾಂ, ಹೌದು.
ಈ ವರ್ಷ ಅದು ಬೆಳೆಯಂಗೆ ಬೆಳೀಲತ್ತ ಬಿಟ್ಟಿದ್ದು ಸರ್ ಅದು.
ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ.
ಈ ವರ್ಷ ಆಗ್ಯದ ಮನೆ ಸಲುವಾಗಿ ಅದು ಯೂಸ್ ಮಾಡ್ಲಿತ್ತು.
ಹ್ಞೂ ಹ್ಞೂ
ಕಾಯಿ ಆಗ್ಯದ, ನುಗ್ಗೆಕಾಯಿನೂ ಆಗ್ಯದ, ಹೂವು ಆಗ್ಯದ ರೀ ಎಲ್ಲ.
ಹ್ಞೂ ಹ್ಞೂ ಹ್ಞೂ. ಆ್ಯಕ್ಚುಲಿ ನುಗ್ಗೆಕಾಯಿನೆಲ್ಲ ಈ ಭಾಗದಾಗ ಬಳಸ್ತಾರೆ ರೀ.
ಹಾಂ, ಭಾಳ.
ನಾವು ಅದು ಸಣ್ಣವರಿದ್ದಾಗಿಂದ ಮೈಸೂರು ಭಾಗದ ಆಹಾರ ಪದ್ಧತಿ ಅಂತ ಕೇಳ್ಪಟ್ಟಿದ್ವಿ.
ಹಾಂ, ಇಲ್ಲ ಇಲ್ಲ ಸರ್, ಇವಾಗ ಎಲ್ಲ ಕಡೆ ಈಗ ನುಗ್ಗೆ ಎಲ್ಲ ಕಡೆ ಯೂಸ್ ಮಾಡ್ತಾರೆ.
ಹಾಂ ಹಾಂ.
ಹಾಂ, ಹ್ಞೂ.
ಓಕೆ. ಇದೇನು ನಿಂಬು ಸರ್ ಇದು?
ಹಾಂ, ನಿಂಬು ಅದ ರೀ, ನಿಂಬು.
ಓಕೆ.
ನಿಂಬು ಗಿಡ ಎಷ್ಟು ಅದಾವೆ ರೀ ಸರ್?
ಅವು ಒಂದು 4, 5, 6 ಅವ ಸರ್, ಭಾಳ ಹಾಕಿಲ್ಲ.
ಹಾಂ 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 ಹಾಂ. ಇದೇನು ಇದ್ರೊಳಗೆ ಈಗ ಸೀಡ್ಲೆಸ್ಸು ಅಂತ ಏನೇನೋ 28 ಥರ ಇದೆ.
ಇಲ್ಲ, ಇದು ಸೀಡ್ ಇದ್ದಿದೆ, ಅದ ಹೈಬ್ರಿಡ್ ಅದ ಸರ್ ಇದು.
ಹಾಂ, ಸೀಡ್ ಇದ್ದಿದ್ದಿದೆ.
ಹಾಂ, ಇಲ್ಲಿ
ಹಾಂ ಹಾಂ ಹಾಂ. ಇದು ನೀವು ಇಂಟೆನ್ಷನಲ್ಲಿ ತಂದು ಹಾಕಿದ್ದ ಸರ್ ಇದು?
ಹಾಂ ರೀ, ಹಾಂ, ತಂದು ಹಾಕಿದ್ದೆ.
ತಂದು ಹಾಕಿದ್ದು. ಓಕೆ. ಇದೇನು ಸರ್ ನಡ್ಬರ್ಕ್ ಹಾಕಿರೋದು ಈ 3 ಸಾಲಿಂದ?
ಇದು ಜೋಳ ಸರ್. ಇದು ನಮ್ಮ ಕಡೆ ಎಲ್ಲ ಹಂಗೆ ಆ ಕಡೆ ಬೆಂಗಳೂರು, ಮೈಸೂರು ರಾಗಿ ಮೂಲ ಬೆಳೆ, ಇದು ನಮ್ಮ ಜೋಳ ಸರ್ ಇದು.
ಜೋಳ. ಹಾಂ ಹಾಂ. ಹ್ಞೂ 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 ಹ್ಞೂ. ಹಾಂ, ಓಕೆ.
ಹಾಂ, ನಾ ಇದೇ ಹೇಳ್ಬೋದು.
ಜೋಳ ಅಂದರೆ ಮೆಕ್ಕೆತೆನಿ ಅಂತಲ್ಲ ಅದು?
ಇಲ್ಲ ಸರ್, ಇದು ಬಿಳಿ ಜೋಳ ನಮ್ಮ ಚಿತ್ತಾಪುರದಲ್ಲಿ ಮಾನದಂಡಿ ಜೋಳ ಅಂತ ಹೇಳಿಂದ ಒಂದು ಸ್ಪೆಷಲ್ ಸರ್ ಇದು.
ಹಾಂ ಹಾಂ. ಓ, ಯಾವ ಏನು ಸರ್?
ಮಾನದಂಡಿ ಅಂತ ಹೇಳಿಂದ ಅದಕ್ಕೊಂದು ಮಾನದಂಡಿ ಚಿತ್ತಾಪುರ ಜೋಳ ಅಂತ ಹೇಳಿ ಅನ್ನೋದಕ್ಕೆ ಇದಕ್ಕೆ ಭಾಳ ಒಂದು ಇದಕ್ಕೆ ಈ ನಮ್ಮ ಭಾಗದಾಗ ವ್ಯಾಲ್ಯೂ ಸರ್ ಇದು.
ಮಾನದಂಡಿ. ಓಹೋ. ಹಾಂ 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 ಹಾಂ.
ಉಳ್ಳಿಕ್ ರೊಟ್ಟಿ ಟೇಸ್ಟ್ ಸರ್ ಎಲ್ಲ.
ಅಂದರೆ ಟೇಸ್ಟ್ ಅನ್ರಿ ಇದು? ಓಕೆ.
ಈಗ ಈ ಜೋಳ ತಳಿಗಳು ಭಾಳವ, ಅದ್ರ ಒಳಗೆ ಇದು ಚಿತ್ತಾಪುರದ ಮಾನದಂಡಿ ಅಂದ್ರೆ ಅದ್ರದ್ದು ಓಕೆ ವಿಶೇಷ ಸರ್ ಅದು.
ಹಾಂ ಹಾಂ. ಭಾಳ ವಿಶೇಷ. ಓಹೋ ಹೋ.
ನಮ್ಮ ಭಾಗದಾಗ ಇದು ಒಂದು ಒಳ್ಳೇದು ಇದು.
ಹ್ಞೂ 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 ಹ್ಞೂ.
ಆ ಕಡೆ ಹೆಂಗೆ ರಾಗಿ ಹೆಚ್ಚಿಗೆ ಯೂಸ್ ಮಾಡ್ತಾರೆ ಸರ್, ಈ ಕಡೆ ಜೋಳ.
ಹೌದು, ಜೋಳ ಸರ್.
ಹಾಂ, ಇದು ಎಲ್ಲ ಲೇಟಾಗಿ ಬಿತ್ತಿ ಸಲುವಾಗಿ ಇನ್ನ ಇದು ಅದ ರೀ, ಇನ್ನ ಇಲ್ಲಾಂದ್ರೆ ಇಷ್ಟೊತ್ತಿಗೆ ತೆನಿ ಬಿಡ್ಬೇಕ್ರಿ ಅದು.
ಓಕೆ. ಹಾಂ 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 ಹಾಂ. ಹ್ಞೂ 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 ಹ್ಞೂ.
ಇದು ಚೀಕು ಸರ, ಚೀಕು.
ಚಿಕ್ಕು ಫಲನೂ ಬಂದೈತಾಗಲೇ.
ಹಾಂ ಹಾಂ, ಚೀಕು ರೀ ಇದು.
ಓಕೆ. ಸೊ ಇದು ನಿಮ್ಮ ಸ್ವಂತಕ್ಕೂ ಆಗುತ್ತೆ, ಮುಂದೆ ಏನಾದರೂ ಇದನ್ನು ಮೌಲ್ಯವರ್ಧನೆಗೆ ಬಳಸ್ಕೊಂಡ್ರು ಬಳಸ್ಕೋಬೋದು.
ಬಳಸ್ಬೋದು ರೀ.
ಈ ಎಷ್ಟು ಗಿಡ ಹಾಕಿರಿ ಸರ್ ಚಿಕ್ಕು?
ಇದು ಒಂದು 20 ಗಿಡ ಅದ ಸರ್.
20 ಇದಾವೆ ರೀ. ಹ್ಞೂ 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 ಹ್ಞೂ. ನುಗ್ಗೆ.
ಹಾಂ, ನುಗ್ಗೆ ಅದ ರೀ. ಲೇಮನ್ ಇಲ್ಲಿ ಈ ಗಿಡ ನೋಡಿ ಸರ್ ಇದು.
ಓಹೋ
ಇದು ಏನು
ಓ, ಓಕೆ.
ಮೋಸಂಬಿ ಇದ್ದಂಗೆ ಅದ ರೀ ಸರ್.
ಹೌದು, ಸೈಜ್ ಏನು ಸರ್ ಭಯಂಕರ ಸೈಜ್ ಇದೆ.
ಏನದ ರೀ, ಗಿಡಗಳಿಗೆ ಬ್ರಾಂಚಸ್ ಆಗ್ಲಿಕ್ಕೆ ವಿಡ್ತ್ ಹೆಚ್ಚಿಗೆ ಕೊಡ್ಬೇಕು, ಈ ಫೇಸ್ ಕಮ್ಮಿ ಕೊಡಬಾರ್ದು ರೀ.
ಹಾಂ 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 ಹಾಂ.
ಆ್ಯಕ್ಚುಲಿ ನಾ ಅಲ್ಲಿನೂ ಸ್ವಲ್ಪ ತಪ್ಪು ಮಾಡಿ ಅನಿಸ್ತದೆ ನನಗೆ. ಆ್ಯಕ್ಚುಲಿ ಮ್ಯಾಂಗೋ ಏನೋ ಡಿಸ್ಟೆನ್ಸ್ ಕೊಡ್ಬೇಕಾಗಿತ್ತು.
ಓಕೆ ಓಕೆ. ಹಾಂ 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 ಹಾಂ.
ಎಷ್ಟು ಸ್ಪೇಸ್ ಹೆಚ್ಚಿಗಿರ್ತದ ಅಷ್ಟು ಗ್ರೋತ್ ಚಂದ ಆಗ್ತಾವ ಅಂತ ಹೇಳಿ ಬೇರೆ ಕಡೆ ಕೇಳಿದೆ ನಾ.
Okay okay okay. ಹಾಂ ಹಾಂ
ಗಿಡಗಳ ಡಿಸ್ಟೆನ್ಸ್ ಎಷ್ಟು ದೂರ ಇರ್ತದ ಅಷ್ಟೇ ಕ್ವಾಲಿಟಿ ಬರ್ತದ ಹಣ್ಣು ಅಂತ ಹೇಳಿದ್ರು.
ಹಾಂ ಹಾಂ. ಓಕೆ.
ಅದೇ ಒಂದು ಇದು ನನಗೆ ಇದು ಅದರ ಪ್ರತಿಫಲ
ಹ್ಞೂ, ಅಡ್ವಾಂಟೇಜ್ ರೀ. ಓಕೆ. ಇದು ನಿಂಬೆಹಣ್ಣು ಎಷ್ಟು ದಿನಕ್ಕೊಂದ್ಸಲ ಬರುತ್ತೆ ಸರ್ ಇದು? ವರ್ಷಕ್ಕೆ?
ಕಂಟಿನ್ಯೂ ಬರ್ತಿರ್ತದೆ ಸರ್ ಇದು.
ಇದು ವರ್ಷಕ್ಕೊಂದು ಎರಡು ಅಂತಲ್ಲ?
ಎರಡೂ ಇಲ್ಲ, ಇದು ಒಂದು ಇದು ಕಾಯಾಗಿರ್ತದೆ ರೀ. ಇದು ಕಾಯಿ ಮುಗಿಯತನ ಮತ್ತೊಂದು ಕಡೆ ಫ್ಲವರ್ ಆಗ್ತದೆ ರೀ.
ಹಾಂ. ಓಕೆ.
ಮತ್ತೊಂದು ಕಡೆ ಇಲ್ಲಿ ಫ್ಲವರ್ ಅದ ನೋಡ್ರಿ, ಇದು ಫ್ಲವರ್ ಅದ ರೀ.
ಹಾಂ ಹಾಂ ಹಾಂ. ಓಕೆ ಓಕೆ.
ಇಲ್ಲಿ ಕಾಯಿ ಅದ ರೀ. ಈ ಕಾಯಿ ಕಡಿಗಾಗತ್ತನ ಈ ಫ್ಲವರ್ ಬಂದಿರ್ತದೆ ಮತ್ತೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಅದ ನೋಡ್ರಿ, ಇಲ್ಲಿ ಫ್ಲವರ್ ಅದ ರೀ.
ಹಾಂ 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 ಹಾಂ.
ಇದು ಕಂಟಿನ್ಯೂ ಕಂಟಿನ್ಯೂ ಬರ್ತದೆ ನಿರಂತರ.
ಓಕೆ. ನಿರಂತರ ಆದಾಯ ಕೊಡುವಂಥ ಒಂದು ಬೆಳೆ ಇದು.
ಹಾಂ, ಬೆಳೆ ರೀ.
ಓಕೆ.
ಆದ್ರೆ ಇದೇನು ನಾವು ಕಮರ್ಷಿಯಲ್ದೊಳಗಿಲ್ಲ, ಸುಮ್ಮ ಸ್ವಲ್ಪ.
ಹ್ಞೂ. ಹಾಂ ಹಾಂ ಹಾಂ. ಮನಿ ಯೂಸ್ಗೂ ಆಗುತ್ತೆ.
ಹಾಂ
ಭಾಳ ಚೆನ್ನಾಗಿದೆ ಸರ್ ನಿಂಬೆಹಣ್ಣೆಲ್ಲ.
ಹಾಂ, ಪೇರು ಎಲ್ಲ ಈ ಕಡೆ ಪೇರು.
ಹಾಂ ಹಾಂ. ನುಗ್ಗೆ ಗಿಡ.
ಪೇರು ಎಲ್ಲ ಹಾರ್ವೆಸ್ಟಿಂಗ್ ಆಗ್ಯದ ಸರ್ ಇವಾಗ.
ಹಾಂ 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 ಓಕೆ
ಕಟಿಂಗ್ ಮುಗ್ದರಿ ಹಣ್ಣು ಇಲ್ಲ ಇವಾಗ, ಮುಗ್ದದ ಅದ್ರದ್ದೆಲ್ಲ. ಸುಮ್ಮ ಅಲ್ಲೊಂದು ಇಲ್ಲೊಂದು ಸಿಗ್ಬೋದು ಈಗ ಭಾಳ ಕಡಿಮೆ.
ಓಕೆ ಓಕೆ ಹಾಂ ಹಾಂ. ಪೇರು ಎಷ್ಟು ಹಾಕಿರಿ ಸರ್?
ಇದು 200 ಪ್ಲ್ಯಾಂಟ್ ಅದಾವೆ ರೀ.
200.
ಹಾಂ, 200 ಪೇರು ಅದಾವೆ ರೀ.
ಹ್ಞೂ.
120 ಶ್ರೀಗಂಧ ಅದ ಸರ್.
ಓಹೋ ಹೋ, ಶ್ರೀಗಂಧ ಎಲ್ಲ ಸರ್?
ಇಲ್ಲ ಅದ ನೋಡಿ ಸರ್, ಇವೆಲ್ಲ ಶ್ರೀಗಂಧ.
ಓಕೆ. ಹಾಂ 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 ಹಾಂ. ಓ, ಪರವಾಗಿಲ್ಲ ಸರ್. ಇದು ಎಷ್ಟು ವರ್ಷಕ್ಕೆ ನಮ್ಗೆ ಕಟಾವು ಬರುತ್ತೆ ಸರ್ ಇದು?
ಇದು 15 ವರ್ಷ ಹೇಳ್ತಾರೆ ಸರ್.
ಹಾಂ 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 ಹಾಂ.
15ರಿಂದ 20 ವರ್ಷ ಬಿಟ್ಟರೆ ಭಾಳ ಚಲೋ ಒಳ್ಳೆ, ಯಾಕಂದ್ರೆ ಅದ್ರ ಗ್ರೋತ್ ಏನೋ ಚೆನ್ನಾಗುತ್ತೆ.
ಓಕೆ ಓಕೆ. ಹಾಂ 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 ಹಾಂ
ಇದು 15 ವರ್ಷ ಆದ್ಮ್ಯಾಗ ನಾವು ಎವ್ರಿ ಇಯರ್ 1 ಇಯರ್ ಹೆಂಗೆ ಹೆಚ್ಚಿಗೆ ಹಾಕೋಕೆ ಹೋಗ್ತಾರೆ ಹಂಗೆ ಇದ್ರ ರೇಟ್ ಹೆಚ್ಚಿಗೆ ಹಾಕೋಕೆ ಹೋಗ್ತಾರೆ.
ಹಾಂ ಹಾಂ ಹಾಂ. ಓಕೆ, ಎಷ್ಟು ವರ್ಷ ಆದಮೇಲೆ ಸರ್?
ಇದು 15 ವರ್ಷ ಆದ ನಂತರ, 15 ವರ್ಷ ಕಟಿಂಗ್ ಅಂತ ಹೇಳ್ತಾರೆ ರೀ ಎಲ್ಲ ಕಡೆ.
ಹಾಂ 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 ಹಾಂ
15 ವರ್ಷ ಆದಮೇಲೆ ನಾವು ಹೆಂಗೆ ಒಂದೊಂದು ಇಯರ್ ಬಿಟ್ಕೋತ ಹೋಗ್ತೀವಿ, ಅದ್ರೊಳಗೆ ಹಾರ್ಟ್ವುಡ್ ಹೆಚ್ಚಿಗೆ ಬರ್ತದೆ ಸರ್.
ಹಾಂ ಹಾಂ. ಓಹೋ, Okay okay.
ಆ ಹಾರ್ಟ್ವುಡ್ ಎಷ್ಟು ಹೆಚ್ಚಿಗೆ ಬರ್ತದೆ ಅದ್ರ ಮ್ಯಾಗ ಅದ್ರದ್ದು ರೇಟ್ ಹೆಚ್ಚಿಗೆ ಹಾಕೋತವೆ.
ಹ್ಞೂ ಹ್ಞೂ. ಎಷ್ಟು ಎಷ್ಟು 120 ಗಿಡ ಹಾಕಿರಿ?
120 ಇದಾವೆ, 120 ಶ್ರೀಗಂಧ ಅದಾವೆ ರೀ, 200 ಪೇರು ಅದಾವ, 200 ಮ್ಯಾಂಗೋ ಅದಾವ, 200 ನುಗ್ಗಿ ಅದಾವ, 250 ಸುತ್ತ ಹೆಬ್ಬೇವು ಅದಾವ ರೀ.
ಓಕೆ. ಹಾಂ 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 ಹಾಂ. ಓಕೆ, ಯಾವ್ದು ರೀ?
ಇವು ಹೆಬ್ಬೇವು ಸರ್, ಇದು ಏನು ಹಾಂ ರೌಂಡ್ ಸುತ್ತ ಸುತ್ತ.
ಹೆಬ್ಬೇವು. ಓಕೆ. ಓ, ಇದನ್ನು ವುಡ್ ವರ್ಕ್ಗೆಲ್ಲ ಬಳಸ್ತಾರೆ ಮನೆಗೆಲ್ಲ, ಕರೆಕ್ಟಾ?
ಹಾಂ ರೈಟ್, ಹಾಂ ರೈಟ್, ಹಾಂ ಹೌದು ಅದು
ಹಾಂ ಹಾಂ ಹಾಂ. ಆಮೇಲೆ ನೀವು, ನಾನು ಅಬ್ಸರ್ವ್ ಮಾಡಿದ್ದು ಸರ್, ಪೂರ್ತಿ ಸುತ್ತ ಹಾಕಿದ್ದೀರಿ ಫೆನ್ಸಿಂಗ್ ಥರನೇ, ಹೈಟ್ ಆಗಿರೋ ಗಿಡ.
ಹೌದು ಹೌದು.
ಏನು ಉದ್ದೇಶ ಸರ್ ಹಂಗೆ ಹಾಕಿರೋದ್ರಿಂದ? ಏನಾದರೂ ಸೈಂಟಿಫಿಕ್ ರೀಸನ್ ಇದೆಯಾ?
ಬದಿನಲ್ಲಿ ಅದು ಈಗ ಅದಕ್ಕೇನು ಸೈಂಟಿಫಿಕ್ ಇಲ್ಲ ಅನ್ನೋದು ಒಂದೇನದ ರೀ, ಈ ಉತ್ತರ ಮತ್ತು ಪೂರ್ವ ಮತ್ತು ಪಶ್ಚಿಮಕ್ಕೆ ಯಾವುದೇ ಗಿಡ ದೊಡ್ಡದು ಹಾಕ್ದೇವಪ್ಪ ಅಂದ್ರೆ ನಮ್ಮ ಒಳಗೇನಿರ್ತದೆ ಬೆಳೆ, ಯಾವುದೇ ಕ್ರಾಪ್ ಇರಲಿ, ನಿಂಬು ಇರಲಿ, ಮ್ಯಾಂಗೋ ಇರಲಿ, ಪೇರು ಇರಲಿ, ಏನೇ ಇರಲಿ, ಆಷಾಢ ಗಾಳಿ ಅಂತ ಹೇಳಿಂದ ಸರ ಜೂನ್ ಜುಲೈ ಒಳಗೆ ಗಾಳಿ ಬೀಸ್ತಿರ್ತದೆ.
ಹಾಂ. ಹ್ಞೂ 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 ಹ್ಞೂ. ಹೌದು ಹೌದು.
ಆ ಗಾಳಿ ಬರೋದನ್ನು ತಡೀತದೆ ಅದು. ಅದ್ರ ಒಳಗೆ ಕೆಲವೇನು ಡಿಸೀಸ್ ಬರ್ತಿರ್ತಾವೆ.
ಹ್ಞೂ ಹ್ಞೂ.
ಆ ಗಾಳಿ ಕೆಟ್ಟ ಗಾಳಿ ಸರ್ ಅದು ಆ್ಯಕ್ಚುಲಿ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಆ ಗಾಳಿ ಬರೋದು ತಡೀತದೆ ಅದು, ಅದು ಡಿಸೀಸ್ ಕಂಟ್ರೋಲ್ ಮಾಡ್ತದೆ ಅದ್ರ.
ಹ್ಞೂ ಹ್ಞೂ ಹ್ಞೂ.
ಇದು ಸುತ್ತ ಸೆಕ್ಯೂರಿಟಿ ಇದ್ದಂಗೆ ಅದು.
ಓಕೆ, ಒಂಥರ ಸೆಕ್ಯೂರಿಟಿ ಇದ್ದಂಗೆ. ಹಾಂ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
ಆ ಥರ.
ಇದು ಬೇವನ್ನೇ ಹಾಕಬೇಕಾ ಅಥವಾ ಅದಕ್ಕೆ ಬೇರೆನೂ ಹಾಕ್ಬೋದು?
ಏ ಸರ್ ಬೇರೆ ಬೇರೆ ಹಾಕ್ಬೋದು ರೀ. ನಾವೇನದ ಅದಕ್ಕೆ ಮುಂದೆ ನಮಗೆ ಉತ್ಪನ್ನ ಬರಬೇಕು, ಸೇಫ್ನೂ ಆಗ್ತದೆ,
ಹಾಂ, ಓಕೆ. ಉತ್ಪನ್ನನೂ ಆಗುತ್ತೆ, ಪ್ರೊಟೆಕ್ಷನೂ ಆಗುತ್ತೆ, ಸೇಫು ಆಗುತ್ತೆ. ಓಕೆ ಓಕೆ.
ಆ ಉದ್ದೇಶ. ಹ್ಞೂ
ಬಟ್ ನೀವು ಏನು ಡ್ರಿಪ್ ಇರಿಗೇಷನ್ ಅಂತಲ್ಲ, ಆ ಥರ ಟೆಕ್ನಿಕ್ಕು ಏನು ಬಳಸ್ತಾ ಇದ್ದೀರಿ? ಮಣ್ಣು ಇಷ್ಟು ಕಾಲು ಇಡ್ತಾ ಇದ್ರೆ ಒಳಗೆ ಹೋಗ್ತಾ ಇದೆ ಸರ್.
ಇಲ್ಲ, ಅದು ಇವಾಗ ಈಗ ಹರಿ ನೀರು ಬಿಟ್ಟಿದ್ದದ ರೀ.
ಹಾಂ ಹಾಂ.
ಆ್ಯಕ್ಚುಲಿ ಗಿಡಗಳಿಗೆಲ್ಲ ಡ್ರಿಪ್ ಇರಿಗೇಷನ್ ಅದ ರೀ, ಡ್ರಿಪ್ ಇರಿಗೇಷನ್ ಅದ ರೀ.
ಡ್ರಿಪ್ ಇರಿಗೇಷನ್ ಸಿಸ್ಟಮ್ ರೀ.
ಈ ಜೋಳ ಇರೋದ್ರಿಂದ ನೀರು ಹರಿ ನೀರು ಕೊಟ್ಟಿನಿ ರೀ ಒಂದ್ಸರಿ.
ಹಾಂ ಹಾಂ ಹಾಂ. ಓಕೆ.
ಇದು ಹಾಂ, ಹೌದು.
ಓ, ಡ್ರಿಪ್ ಇರಿಗೇಷನ್ ಪೈಪ್ ಸರ್ ಇದು. ಹ್ಞೂ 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 ಹೆಂಗೆ ಬೆಳಿಗ್ಗೆ ಹಾಕ್ತೀರಾ, ಹೇಗೆ ಟೈಮಿಂಗ್ಸ್ ಇದೆಯಾ ಹೇಗೆ ಸರ್ ನೀವು?
ಇದು 4 ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀನಿ ಸರ್.
4 ದಿನಕ್ಕೊಂದ್ಸಲ.
4-5 ದಿವಸ.
ಹಾಂ ಹಾಂ ಹಾಂ.
ಮಳೆಗಾಲದಲ್ಲಿ ಅಂತೂ ನೀರೇ ಕೊಡಂಗಿಲ್ಲ ರೀ.
ಹೋ ಹೋ ಹೋ.
ಆ್ಯಕ್ಚುಲಿ ಅಕ್ಟೋಬರ್ ನಂತರನೇ ಮಳೆ ಯಾವಾಗ ಕಡಿಮೆ ಆಗ್ತದೆ ಅಲ್ಲಿನಿಂದ ನೀರು ಕೊಡೋದು ಇದಕ್ಕೆ.
ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ.
ಯಾಕೆ ನಮ್ಮಲ್ಲಿ ನೀರೇ ಇಲ್ಲ ರೀ, ನೀರಿನ ಸಮಸ್ಯೆ ಅದ.
ಓಕೆ.
ಹಾಗಾಗಿ ನಾವು ನೀರು ಕಂಟಿನ್ಯೂ ನೀರು ಕೊಟ್ಟು ಇದಕ್ಕೇನದ ಟ್ರಸ್ ಆಗ್ಬೇಕು ರೀ ಗಿಡ, ನಮ್ಮ ಭಾಗಕ್ಕೆ ಹೊಂದ್ಕೋಬೇಕದು ವಾತಾವರಣಕ್ಕೆ, ಆ ಥರ.
ಹಾಂ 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 ಹಾಂ. ಓಕೆ. ಹಾಂ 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 ಹಾಂ. ಹಾಗೆ.
ಹ್ಞೂ
ಓ, ಪೇರು
ಸರಿ ಸರ್.
ಇದು ಅಷ್ಟು ಒಳ್ಳೆ ಸೈಜ್ ಇದೆಯಲ್ಲ ಸರ್?
ಹಾಂ, ಇದಕ್ಕೆ ಇನ್ನೂ ದೊಡ್ಡ ಸೈಜ್ ಬರ್ತದೆ ಸರ್.
ಹಾಂ ಹಾಂ. ಹೌದಾ ಸರ್?
ಹಾಂ, ಇದಕ್ಕೆ ದೊಡ್ಡ ಬರ್ತದೆ.
ಓಕೆ. ಹಾಂ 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 ಹಾಂ.
ಮಿನಿಮಮ್ 300 ಗ್ರಾಮ್ ತನಕ ಬರ್ತದೆ, 250 to 300.
ಓಕೆ. ಹಾಂ ಹಾಂ ಹಾಂ.
ಹ್ಞೂ ತಗೊಳ್ಳಿ.
ಓಕೆ ಓಕೆ.